ಎಲ್ರಿಗೂ ನಮಸ್ಕಾರ. ನಮ್ಮ ಕಡೆ ಒಂದು ಗಾದೆ ಇದೆ, ಎಮ್ಮಿಗೆ ಬರಿ ಬಂದ್ರೆ ಎಮ್ಮಿಗೆ ಜ್ವರ ಬಂದ್ರೆ ಎತ್ತಿಗೆ ಬರಿ ಹಾಕಿದ್ರಂತೆ. ಈಗ ಸಾಯಂಕಾಲ ಒಂದು ಸುದ್ದಿ ನೋಡಿದೆ, ಮಂಗಳೂರಿನಲ್ಲಿ ಕೋಮು ಗಲಭೆ ನಿಯಂತ್ರಣ ಮಾಡೋದಕ್ಕೋಸ್ಕರ 36 ಜನರಿಗೆ ಗಡಿಪಾರು ಮಾಡಿದ್ದಾರೆ ಪೊಲೀಸ್ ವರಿಷ್ಠರಿಂದ ಆದೇಶ. ಆ 36 ಜನರಲ್ಲಿ soujanya ಹೋರಾಟದ ನಾಯಕರಾದಂಥ ಶ್ರೀ maheshshettythimarody ಅವರ ಹೆಸರನ್ನು ಕೂಡ ಹಾಕಿದ್ದಾರೆ. maheshshettythimarody ಅವರು ಕಳೆದ 14-15 ವರ್ಷದ 13 ವರ್ಷದಿಂದ soujanya ಹೋರಾಟವನ್ನ ಕೈಗೆತ್ಕೊಂಡಿದ್ದಾರೆ. ಅದಾದ ನಂತರ 15 ವರ್ಷದಿಂದನೂ ಕೂಡ ಒಂದೇ ಒಂದು ಕೋಮು ಪ್ರಚೋದನೆಯ ಹಿಂದೂ ಮುಸ್ಲಿಂ ಭಾಷಣವನ್ನ ಮಾಡೇ ಇಲ್ಲ. ಆದರೂ ಕೂಡ ಅವರೊಬ್ಬ ಹಳೆಯ ರೌಡಿ ಶೀಟರ್ 1998ನಲ್ಲಿ ಇದ್ದಿದ್ದು, ಅದನ್ನು ನೋಡಿಕೊಂಡು ಅವರನ್ನು ಕೂಡ ಗಡಿಪಾರು ಆದೇಶ ಅಂತ ಮಾಡಿದ್ದಾರೆ. ಏನಿದರ ಅರ್ಥ? ಅವ್ರು ಯಾವಾಗ ಕೋಮು ಭಾಷಣ ಮಾಡಿದ್ರು? ಟೈಮ್ ಲೈನ್ ನೋಡ್ಬೇಕಲ್ಲ. ಹೋದ ವರ್ಷ ಅಂದ್ರೆ 2024 ಜನವರಿಯಲ್ಲಿ soujanya ಹೋರಾಟದಲ್ಲಿ ಈ ಮಾತನ್ನ ನಾವು ಹೇಳಿದ್ವಿ, ಒತ್ತಿ ಒತ್ತಿ ಹೇಳಿದ್ವಿ. ಯಾವಾಗ ಯಾವಾಗ soujanya ಹೋರಾಟ ಮುನ್ನೆಲೆಗೆ ಬರ್ತದೆ ಅವಾಗ ಕರಾವಳಿಯಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಾರೆ. soujanya ಹೋರಾಟ ಮಾತ್ರ ಅಲ್ಲ, ದಯವಿಟ್ಟು ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ಸರ್ಕಾರದ ಹಿರಿಯ ಅಧಿಕಾರಿಗಳು ದಯವಿಟ್ಟು ಟೈಮ್ ಲೈನ್ ಅನ್ನು ಸ್ಟಡಿ ಮಾಡಿ. ಮೊನ್ನೆ ಪ್ರಜಾವಾಣಿ ಒಳಗೆ ಒಂದು ಬಹಳ ಚೆನ್ನಾಗಿ ಒಂದು ಆರ್ಟಿಕಲ್ ಬಂದಿದೆ, ಕರಾವಳಿಯಲ್ಲಿ ಕೋಮುವಾದದ ಇತಿಹಾಸ ಅಂತ ಹೇಳಿ. ವೇದವಲ್ಲಿ ಪ್ರಕರಣ ಆಗಿದ್ದು 1977ರಲ್ಲಿ. ಅದಾದ ನಂತರ ಇಮಿಡಿಯೇಟ್ ಆಗಿ ಕೋಮು ಗಲಭೆ ಸ್ಟಾರ್ಟ್ ಆಗುತ್ತಲ್ಲಿ 1988. ಅದಕ್ಕಿಂತ ಮುಂಚೆ padmalatha ಪ್ರಕರಣದ ಬಗ್ಗೆ ಇಡೀ ಕರಾವಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಗುತ್ತೆ. ಈ ಧರ್ಮೋದ್ಯಮಿ ಕುಟುಂಬದ ವಿರುದ್ಧ, ಇವರು ನಡೆಸ್ತಾ ಇರುವಂತಹ ಅತ್ಯಾಚಾರ ಕೊಲೆ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಗುತ್ತೆ. ಆವಾಗ ಮತ್ತೆ ಕೋಮು ಗಲಭೆ ಸ್ಟಾರ್ಟ್ ಆಗುತ್ತೆ ಕರಾವಳಿಯಲ್ಲಿ. ಈ ಮಾತನ್ನ ನಾವು ಅನೇಕ ಸಾರಿ ಒತ್ತಿ ಹೇಳಿದೇವಿ. ಹೋದ ವರ್ಷ soujanya ಹೋರಾಟದಲ್ಲಿಯೂ ಕೂಡ ನಾನೇ ಹೇಳಿದ್ದೇನೆ, ನೋಡಿ ಇನ್ನು ಮುಂದೆ ಕೋಮು ಗಲಭೆ ಸ್ಟಾರ್ಟ್ ಆಗುತ್ತೆ, soujanya ಹೋರಾಟ ನಿಲ್ಲಿಸೋದಕ್ಕೆ ಇದು ಒಂದೇ ದಾರಿ ಅವ್ರಿಗೆ, ದಯವಿಟ್ಟು ಯಾರು ಕೂಡ ಕೋಮು ಪ್ರಚೋದನೆಗೆ ಒಳಗಾಗಬೇಡಿ ಅಂತ ಹೇಳಿ. ಈಗ ಸಾರಿನೂ ಕೂಡ ಆಗಿದ್ದು ಅದೇ. ಯಾವಾಗ ಸ್ಟಾರ್ಟ್ ಆಯ್ತು? ಯಾವಾಗ 3 ತಿಂಗಳ ಹಿಂದೆ ಅಂದಾಜು Sameer ವಿಡಿಯೋ ಬಂತಲ್ಲ, ಅವಾಗ ಬಂದ ಒಬ್ಬನು ಬೊಗಳೆ ಬಿಡೋದಕ್ಕೆ ಉಳ್ಳಾಲದಲ್ಲಿ. ಓ ನಮ್ಮ ಧಾರ್ಮಿಕ ಸಂಸ್ಥೆಗಳ ಮೇಲೆ ಇನ್ನೊಬ್ಬ ಧರ್ಮದವನು ಮಾತಾಡ್ತಾನೆ, ಶುರುವಾಗಿದ್ದೇ ಅಲ್ಲಿಂದ. ಆ ಬೊಗಳೆ ಬಿಡ್ತಾ ಇರುವಂತ ವಸೂಲಿ ಬೆಲೆ ಮೇಲೆ ಏನ್ ಕ್ರಮ ಕೈಗೊಂಡ್ರಿ? ಬರೀ ಒಂದು FIR ಹಾಕಿ ಸುಮ್ಮನೆ ಬಿಟ್ರಿ ನೀವು. ಅವನನ್ನ ಕರ್ಸಂತವ್ರು ಯಾರು? ಯಾಕೆ ಕರ್ಸಿದ್ರ ಅವನ್ನ? ಅವನ್ನ ಯಾಕೆ ಗಡಿಪಾರ ಮಾಡ್ಲಿಲ್ಲ? ಈ ರಾಜ್ಯದಿಂದ ಗಡಿಪಾರ ಮಾಡಿ ಪಾಕಿಸ್ತಾನಕ್ಕೆ ಯಾಕೆ ಹೋಗಿತಾ ಇಲ್ಲ ಅವನ್ನ?
ಎಷ್ಟು ಸಾರಿ ಹೇಳಬೇಕು? ಅದನ್ನೇನು ಯೋಚನೆ ಮಾಡೋದನ್ನೇ ಇಲ್ಲ. maheshshettythimarody ಅವರೊಬ್ರು ಸಿಕ್ಬಿಡ್ತಾರೆ ನಿಮಗೆ. ಕೋಮುವಾದಿ, ಯಾವಾಗ ಕೋಮುವಾದಿ ಮಾತಾಡಿದ್ದಾರೆ ಹೇಳ್ರಿ, ತೋರ್ಸ್ರಿ ಒಂದೇ ಒಂದು. ಆನಂತರ ಸೌಜನ್ಯಕ್ಕೆ ನ್ಯಾಯ ಸಿಗಲಿ, ಹೆಣ್ಣು ಮಕ್ಕಳ ಸುರಕ್ಷತೆಗೋಸ್ಕರ ಒಂದು ದೊಡ್ಡ ಮಟ್ಟದ ಹೋರಾಟ ಇಟ್ಕೊಂಡ್ರೆ ಬೆಳ್ತಂಗಡಿಯಲ್ಲಿ, ಪಾಂಗಳದಿಂದ ಬೆಳ್ತಂಗಡಿಯಲ್ಲಿ ಅದು ಸ್ಟೇ ತಗೊಂಡು ಬರ್ತಾರೆ. ಆದ್ರೆ ಏನು ಮೊನ್ನೆ ದೊಡ್ಡ ಮಟ್ಟದ ಯಾರು ಸುಹಾಸ್ ಶೆಟ್ಟಿ ಅವ್ರು ತೀರ್ಕೊಂಡಿದ್ದಕ್ಕೆ ನಮಗೂ ಕೂಡ ಅನುಕಂಪ ಇದೆ, ಬೇಸರ ಇದೆ. ಸ್ವತಃ maheshshettythimarody ಅವರೇ ಅವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿ ಬಂದಿದ್ದಾರೆ. ಆದ್ರೆ ಅದಕ್ಕೆ ಒಂದು ರಿಯಾಕ್ಷನ್ ಅಂತಾಗಿ ದೊಡ್ಡ ಮಟ್ಟದ ಸಭೆ ವಿದೌಟ್ ಎನಿ ಪರ್ಮಿಷನ್ ಕೊಟ್ರಲ್ಲ ನೀವು, ಯಾಕೆ ಕೊಟ್ಟಿದ್ದು? soujanya ಹೋರಾಟಕ್ಕೆ ಯಾವ ಪರ್ಮಿಷನ್ ಕೊಡೋದಿಲ್ಲ, ಬಂದ್ಬಿಡ್ತೀರಿ ಹಿಡ್ಕೊಂಡು, ಲೆಟರ್ ಹಿಡ್ಕೊಂಡು ಬಂದ್ಬಿಡ್ತೀರಿ, ಏ ಕೋರ್ಟ್ ಇದೆ ಕೋರ್ಟ್ ಇದೆ ಅಂತ ಹೇಳ್ಕೊಂಡು. ಅದಕ್ಕೆ ಯಾಕೆ ಪರ್ಮಿಷನ್ ಕೊಟ್ರಿ? ಯಾರ ಆದೇಶದ ಮೇಲೆ ಕೊಟ್ರಿ ನೀವು? ಯಾರನ್ನ ಖುಷಿ ಪಡ್ಸಕ್ ಹೋಗ್ತಾ ಇದ್ದೀರಿ ಅಂತಲ್ಲಿ ಕಾಂಗ್ರೆಸ್ ಲೀಡರ್ಗಳು, ಬಿಜೆಪಿ ಎಲ್ಲಾ ಪಕ್ಷದ ಲೀಡರ್ಗಳು ಕೂಡ. ಇದು soujanya, ನಾನು ಎಷ್ಟು ಸಾರಿ ನಾವು ಹೇಳಿದ್ದೇವೆ, soujanya ಹೋರಾಟ ಯಾವಾಗ ಮುನ್ನೆಲೆಗೆ ಬರ್ತದೆ ಅವಾಗ ಕರಾವಳಿಯಲ್ಲಿ ಬರೀ soujanya ಹೋರಾಟ ಒಂದೇ ಅಲ್ಲ, ಸೌಜನ್ಯಕ್ಕಿಂತ ಬಿಫೋರ್ ದಯವಿಟ್ಟು ಟೈಮ್ ಲೈನ್ ಅನ್ನು ಸ್ಟಡಿ ಮಾಡಿ. ಯಾವಾಗ ಯಾವಾಗ ಈ ಧರ್ಮೋದ್ಯಮಿ ಕುಟುಂಬದ ವಿರುದ್ಧ ಶುರು ಆಗುತ್ತೆ, ಜನ ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡ್ತಾರೆ, ದೊಡ್ಡ ಮಟ್ಟದ ಪ್ರತಿಭಟನೆಗಳು ಸ್ಟಾರ್ಟ್ ಆಗ್ತವೆ, ಅವಾಗ ಕೋಮು ಗಲಭೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಎಲ್ಲರೂ ಕೂಡ ಇವ್ರ ಹತ್ರ ಹೋಗಿ ಕಾಲ್ ಬಿದ್ದು ಬರ್ತಾರಲ್ಲ, ಎಲ್ರಿಗೂ ಫಂಡಿಂಗ್ ಮಾಡೋರು ಇವರೇ ಧರ್ಮೋದ್ಯಮಿಗಳು. UT Khader ಅವ್ರು ಮಾತಾಡೋದಿಲ್ಲ ಈ ವಿಷಯದ ಬಗ್ಗೆ. ನೋಡಿ ಯಾವಾಗ ಮಾತಾಡಿದಾರೆ UT Khader ಅವರು? ಹೋಗ್ತಾರೆ ಸುಮ್ಮನೆ ಕುದುರೆ. ಸ್ಪೀಕರ್ ಅವರು, ಸ್ಪೀಕರ್ is silencer. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಈ ವಿಷಯ ಬಂದಾಗ speaker will always a silencer. ಮೂಲ ಏನು ಸಮಸ್ಯೆ, ಕ್ಯಾನ್ಸರ್ಗೆ ಏನು ಮೂಲ ಸಮಸ್ಯೆ, ಯಾವ ಗಡ್ಡಿದೆ ಇದೆ ಅದನ್ನ ತೆಗೆದು ಹಾಕಬೇಕು. maheshshettythimarody ಅವ್ರು ನೋಡಿ, ನೀವು ಟೈಮ್ ಲೈನ್ ತೆಗೆದು ನೋಡಿ, ಹಿಂದೂ ಮುಸ್ಲಿಂ ಪ್ರಚೋದನೆ ಭಾಷಣ ಯಾವಾಗ ಮಾಡಿದ್ರು? ಅವ್ರು ಮಾಡಿಲ್ಲ ಅಂದ್ರೆ ಅವ್ರನ್ನ ಯಾಕೆ ನೀವು ಹಾಕಿದ್ರಿ? ಅವ್ರನ್ನ ಯಾಕೆ ಅವ್ರನ್ನ ಗಡಿಪಾರು ಮಾಡ್ತಾ ಇದ್ರಿ? ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ. soujanya ಹೋರಾಟವನ್ನ ಬಹಳ ಕ್ಲಿಯರ್ ಆಗಿ ಎದ್ದು ಕಾಣ್ತಾ ಇದೆ. soujanya ಹೋರಾಟ ನಿಲ್ಲಿಸುವುದಕ್ಕೆ ಕರಾವಳಿಯಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೇ ಧರ್ಮೋದ್ಯಮಿಗಳು, ಕೊಲೆಗಡಕ ಅತ್ಯಾಚಾರಿ ಕುಟುಂಬ ಅದೇ ಕೆಲಸ ಮಾಡ್ತಾನೆ ಬಂದಿದೆ. ಮೂಲತಃ ಕರಾವಳಿ ಹಿಂದೂ ಮುಸ್ಲಿಂ ಇದ್ದಿದ್ದಿಲ್ಲ. ಸ್ಟಡಿ ಮಾಡಿ, ಏನಾದರೂ ಒಂದು ಕ್ರೈಮ್ ಕಂಟಿನ್ಯೂಸ್ ಆಗಿ ದಂಗೆಗಳು ನಡೀತಾವ ಅಂತ ಹೇಳಿದ್ರೆ ಅದರ ಹಿಸ್ಟ್ರಿ ತೆಗಿಬೇಕು, ಟೈಮ್ ಲೈನ್ ತೆಗಿಬೇಕು, ಯಾವಾಗ ಯಾವಾಗ ಏನೇನಾಗಿದೆ ಅಂತ ಹೇಳಿ. ಯಾವಾಗ ಯಾವಾಗ ಈ ಕುಟುಂಬದ ವಿರುದ್ಧ ಜನ ಪ್ರತಿಭಟನೆ ಮಾಡ್ತಾರೆ ಅವಾಗ ಅವಾಗ ಕೋಮು ಗಲಭೆಗಳು, ಅದಾದ ನಂತರ ಕೋಮು ಗಲಭೆಗಳು ಸೃಷ್ಟಿ ಮಾಡಿಬಿಡ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಈ ರೋಗಕ್ಕೆ ಮದ್ದು ಅರಿದೆ ಹೋದ್ರೆ, ನೀವು ರೌಡಿ ಶೀಟರ್ ಸುಖ ಸುಮ್ಮನೆ ಯಾರನ್ನೋ ರೌಡಿ ಶೀಟರ್ ಮಾಡಿ, ಆಮೇಲೆ 36 ಜನರಲ್ಲಿ ಯಾರು ಪ್ರಚೋದನೆವಾಗಿ ನೋಡ್ರಿ ಅದನ್ನ, ಅದರಲ್ಲಿ ಎಷ್ಟೋ ಜನ ಇವತ್ತಿನವರೆಗೂ ಮೇ ಬಿ ಒಂದು 10-15 ವರ್ಷದಿಂದ ಮಾತಾಡೇ ಇಲ್ಲ ಅವರು.
ಆನಂತರ ಪ್ರತಿ ನಾನು ಸುಮಾರು ಮಸೀದಿಗಳಲ್ಲಿ ನಾನು ಕೇಳಿದ್ದೀನಿ, ಜಿಹಾದ್ ಜಿಹಾದ್, ಕಾಫಿರ್ ಹೈ ಕಾಫಿರ್ ಹೈ ಅಂತೇಳಿ, ಕಾಫಿರ್ಗೆ ಹೊಡಿರಿ ಕೊಲ್ರಿ ಅಂತೇಳಿ ಮೈಕಲ್ಲಿ ಕಿರಿಚ್ತಾ ಇದ್ದಾರೆ. ಐಡೆಂಟಿಫೈ ಮಾಡಿದ್ರೆ ಪೊಲೀಸ್ ಇಲಾಖೆ ಯಾವತ್ತಿಗಾದ್ರೂ ಅವ್ರನ್ನ ಸರ್ ತನ್ ಸೇ ಜುದಾ ಅಂತ ಹೇಳಿ ದೊಡ್ಡ ದೊಡ್ಡ ಪೋಸ್ಟ್ ಮಾಡ್ತಿರ್ತಾರೆ. ಐಡೆಂಟಿಫೈ ಮಾಡಿದ್ರಿ ಅವ್ರನ್ನ ಯಾವತ್ತಿಗಾದ್ರೂ ಸರ್ಕಾರ ಐಡೆಂಟಿಫೈ ಮಾಡ್ತು? ಪ್ರವೀಣ್ ನೆಟ್ಟಾರು ಕೊಂದಿದ್ಯಾರು? ಸರ್ ತನ್ ಸೇ ಜುದಾ ಅಂತ ಹೇಳ್ಕೊಂಡು ಇನ್ನೋಸೆಂಟ್ ಪ್ರವೀಣ್ ನೆಟ್ಟಾರು ಕೊಂದ್ರು. ಇನ್ನೊಬ್ಬ ರೆಹಮಾನ್ ಕೊಂದು ಹಾಕಿದ್ರು. ಎಲ್ಲರೂ ಇನ್ನೋಸೆಂಟೆ, ಫಾಜಿಲ್ ಕೂಡ ಇನ್ನೋಸೆಂಟೆ, ಪ್ರವೀಣ್ ನೆಟ್ಟಾರು ಕೂಡ ಇನ್ನೋಸೆಂಟೆ. ಅದಕ್ಕಿಂತ ಮುಂಚೆ ಏನು ಕೆಲಸ ಮಾಡಲ್ಲ, ಏನು ಇದನ್ನು ತಗೊಳ್ಳೋದಿಲ್ಲ, ಯಾವ ಆಕ್ಷನು ತಗೊಳ್ಳೋದಿಲ್ಲ. ಈಗ maheshshettythimarody ಅವ್ರನ್ನ ಏನೋ ಗಡಿಪಾರೋದು, ನಾವು ಯಾವ ಕಾರಣಕ್ಕೂ ಇದನ್ನು ತಡ್ಕೊಳ್ಳೋದಿಲ್ಲ. ಇದು sowjanya ಹೋರಾಟವನ್ನು ನಿಲ್ಲಿಸೋದಕ್ಕೆ, ಹಾದಿ ತಪ್ಪಿಸೋದಕ್ಕೆ ಮಾಡ್ತಾ ಇರುವಂತಹ ಕುತಂತ್ರ. ಎಲ್ಲಿವರೆಗೆ ಈ ಧರ್ಮೋದ್ಯಮಿಗಳ ಮೇಲೆ ನೀವು ಕ್ರಮ ಕೈಗೊಳ್ಳೋದಿಲ್ಲೋ, ಎಲ್ಲಿಯವರೆಗೆ ಸರ್ಕಾರ ಅವರ ಜೀತದಾಳಾಗಿ ಕೆಲಸ ಮಾಡ್ತದೋ ಅಲ್ಲಿವರೆಗೆ ಈ ಕೋಮು ಗಲಭೆಗಳು ಕರ್ನಾಟಕದಲ್ಲಿ ನಿಲ್ಲೋದಿಲ್ಲ, ಕರಾವಳಿಯಲ್ಲಿ ವಿಶೇಷವಾಗಿ ನಿಲ್ಲೋದಿಲ್ಲ. ಕಾನೂನು ತರ್ತಾ ಇದ್ದಾರಲ್ಲ ಹೊಸದಾಗಿ, ಆ ಕಾನೂನು ತರ್ತೀವಿ. ಸುಗ್ರೀವಾಜ್ಞೆ ತಂದು ಎಷ್ಟು ತಿಂಗಳಾಯ್ತು ನೀವು ಸರ್ಕಾರದಿಂದ? ನಾ ಸರ್ಕಾರ ಕೇಳ್ತಾ ಇದ್ದೇನೆ, ಬಡ್ಡಿ ದಂಧೆ, ಮೈಕ್ರೋ ಫೈನಾನ್ಸ್, ಸುಗ್ರೀವಾಜ್ಞೆ ಹೋಗಿ ನೋಡಿ, ಈಗ ಹಳ್ಳಿ ಹಳ್ಳಿಯಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಪ್ರತಿ ವಾರ ನಿಂತ್ಕೊಂಡು ಇದೇ ಧರ್ಮೋದ್ಯಮ ಧರ್ಮ SKDRDP ದವ್ರು ಹೋಗಿ ಪ್ರತಿ ಮನೆ ಮುಂದೆ ಬಂದು ಹಿಂಸೆ ಕೊಡ್ತಾ ಇದ್ದಾರೆ. ಯಾವ ಕಾನೂನು ಜಾರಿಗೆ ತರ್ತೀರಿ ನೀವು? ಯಾವ ಕಾನೂನು ನಿಮ್ ಕೈಯಲ್ಲಿ ಜಾರಿ? ನಿಮ್ಗೆ ಹೈಕಮಾಂಡ್ ಇದೆಯಲ್ಲ, ಎಲ್ಲಾ ಪಕ್ಷದ ಹೈಕಮಾಂಡೇ ಈ ಧರ್ಮಸ್ಥಳದ ಧರ್ಮೋದ್ಯಮಿ. ಅವ್ರನ್ನ ರಕ್ಷಣೆಗೋಸ್ಕರ ನಿಂತಿದ್ದೀರಲ್ಲ ನೀವು, ಮೊದಲು ಅದನ್ನು ಸರಿ ಮಾಡ್ಕೊಳ್ಳಿ. ಸುಖ ಸುಮ್ಮನೆ ಇನ್ನೋಸೆಂಟ್ ಇರೋರ್ನ ಅವ್ರಿಗೆ ರೌಡಿ ಶೀಟರ್ ಅಂತ ಹೇಳಿ ಗಡಿಪಾರೋದು ಮಾಡಕ್ ಹೋಗಬೇಡಿ. ನಾವು ಅದಕ್ಕೆ ಖಂಡನೆ ಮಾಡ್ತೇವೆ. ಮತ್ತಿದು ನೋಡಿ, ಇದೇ ರೀತಿ ನೀವೇನಾದ್ರೂ ಮಾಡಿದ್ರೆ ಸುಡು ಸುಡು ಅಂತ ಕೆಂಡವನ್ನ ಮೈ ಮೇಲೆ ಹಾಕೊಂಡಂಗೆ. ಕರಾವಳಿಯಲ್ಲಿ ಕೋಮು ದ್ವೇಷ, ಕರಾವಳಿಯಲ್ಲಿ ಇಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ನಿಲ್ಲಬೇಕು. ಅದಕ್ಕೆ ನಾವೆಲ್ಲ ಸಹಕಾರ ಕೊಡಬೇಕು, ನಿಲ್ಲಲೇಬೇಕದು. ಯಾವಾಗ Sameer MD ಮಾತಾಡಿದ್ರೆ ಅವಾಗ ಅವನು ಮುಸ್ಲಿಂ ಮುಸ್ಲಿಂ ಮುಸ್ಲಿಂ, ಆ TV ಅಕ್ರಮ ಅಂತ ಹೇಳಿ ಲಬ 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 ಬೊಗಳೆ ಬಿಡ್ತಾ ಇರ್ತಾರೆ ಅವ್ರು ಯಾವತ್ತಿಗೂ ಕೂಡ. ಅವನು ಮುಸ್ಲಿಮು ಮುಸ್ಲಿಮು, ಯಾವ ಆಕ್ಷನ್ ತಗೊಂಡಿರ್ತೀರಿ ಆ TV ಅಕ್ರಮ ಅಂತೇಳಿ ಬೊಗಳೆ ಬಿಡ್ತಾ ಇರ್ತಾರೆ. ಈ ಅತ್ಯಾಚಾರಿಗಳ ಪರವಾಗಿ 108 ಪೋಸ್ಟ್ ಎಷ್ಟು ಕಂಪ್ಲೇಂಟ್ ಕೊಡ್ತು ಪೊಲೀಸ್ ಸ್ಟೇಷನ್ಗೆ? ಅವಾಗಿನ SP ಅವ್ರಿಗೆ ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಅನೇಕ ಕಂಪ್ಲೇಂಟ್ ಕೊಟ್ಟಾಗಿದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ. ಮಂಗಳೂರಿನ ಅನೇಕ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗಿದೆ. ಆಕ್ಷನ್ ತಗೊಂಡ್ರಿ ಅವ್ರ ಮೇಲೆ ಏನಾದ್ರು? ಏನೂ ಇಲ್ಲ. ಯಾಕಂದ್ರೆ ಇದಾರಲ್ಲ ಹೈಕಮಾಂಡಿನ ಮೇಲೆ ಹೈಕಮಾಂಡ್ ಈ ಬಡ್ಡಿ ಪೂಜ್ಯರು, ಅವ್ರ ಸೇವೆ ಜೀತದಾಳ ಮಾಡೋದಕ್ಕೂ ಎಲ್ಲರೂ ನಿಂತ್ಕೊಂಡು ಬಿಟ್ಟಿದ್ದಾರೆ. ಅದ್ರ ಸಲುವಾಗಿ ಆಗ್ತಾ ಇದೆ. ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬಿಟ್ಟು ಆ ವಸೂಲಿ ಮೇಲೆ ಬಂದಲ್ಲ, ಅವ್ನು ಯಾವನ ಕರೆಸಿದ್ದು ಅವನ ಮೇಲೆ ಏನು ಕ್ರಮ ಕೈಗೊಂಡ್ರೆ ಅದನ್ನ ಹೇಳ್ಬೇಕು ನೀವು, ಪೊಲೀಸರು ಹೇಳಬೇಕು. ಆ ಪಿಂಪ್ ಒಬ್ಬನು, ಆ ಪಿಂಪ್ ಬರ್ತಾನೆ ಅಲ್ಲಿ ಉಜಿರೆಯಲ್ಲಿ, ಕಾರ್ ಮೇಲೆ ಕೂತ್ಕೊಂಡು ದೊಡ್ಡ ದೊಡ್ಡದಾಗಿ ಮಾತಾಡ್ತಿರ್ತಾನೆ. ಯಾಕೆ ಅದನ್ನ ಮಾಡಕ್ ಬಿಟ್ರು ಪೊಲೀಸರು?
ಕ್ರಮ ಕೈಗೊಳ್ಳ ಪಿಂಪ್ ಬಾಯಿ ಬಂದಂಗೆ ಬೊಗಳೆ ಬಿಡ್ತಾ ಇರ್ತಾರೆ ಅವರು. ಯಾವ ಆಕ್ಷನ್ ತಗೊಳ್ಳಲ್ಲ ಅವ್ರ ಮೇಲೆ. ಇವ್ರನ್ನ ಗಡಿಪಾರ ಅಂತ ಮೊದಲು ಅವ್ರನ್ನ ಗಡಿಪಾರು ಮಾಡ್ಬೇಕು ನೀವು. ಈ ರಾಜ್ಯದಿಂದ ಗಡಿಪಾರು ಮಾಡ್ಬೇಕು ಅವ್ರನ್ನೆಲ್ಲಾರು ನೀವು. ಅವಾಗ ಮಾತ್ರ ಕೋಮುದಂಗೆ ನಿಲ್ತದೆ. ಸುಖಾಸುಂಸ ಇನ್ನೋಸೆಂಟು ಯಾರೋ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಯಾರ್ಯಾರೋ ತಗೊಂಡು ಬಂದು ನಾವು ಗಡಿಪಾರ ಮಾಡ್ತೀವಿ ನಿಮ್ಮ ಹೈಕಮಾಂಡ್ ಅಂತ ತೋರ್ಸಕ್ಕೆ, ಯಾರ್ದೋ ಮನಸ್ಸು ಯಾರ್ದನ್ನು ಮನವೊಲಿಸೋದಕ್ಕೆ, ಯಾರನ್ನೂ ಖುಷಿ ಪಡಿಸೋದಕ್ಕೆ ಮಾಡೋದಲ್ಲ. ಇದ್ರ ಹಿಂದೆ ಯಾರಿದ್ದಾರೆ, ಯಾರು ರೂವಾರಿದ್ದಾರೆ, ಮೊದಲು ಅವ್ರನ್ನ ಒದ್ದು ಒಳಗಡೆ ಹಾಕಿ, ಅವಾಗ ಮಾತ್ರ ಕೋಮುದಂಗೆ ನಿಲ್ತದೆ. ದಯವಿಟ್ಟು ಟೈಮ್ ಲೈನ್ ನೋಡಿ, ಯಾವಾಗ ಯಾವಾಗ ಈ ಫ್ಯಾಮಿಲಿ ವಿರುದ್ಧ ಜನ ಎದ್ದು ನಿಂತ್ಕೊಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅವಾಗ ಕರಾವಳಿಯಲ್ಲಿ ಕೋಮು ದಂಗೆಗಳು ಆಗ್ತದೆ. ಈ ಧರ್ಮೋದ್ಯಮಿಗಳ ವಿರುದ್ಧ ಯಾವಾಗ ಚಳವಳಿಗಳು ಪ್ರಾರಂಭ ಆಗ್ತದೆ, ಅವಾಗ ಕೋಮು ದಂಗೆಗಳನ್ನ ಸೃಷ್ಟಿ ಮಾಡ್ತಾರೆ. ಆ ರೆಹಮಾನ್ ಅನ್ನೋನು ಆ ದೀಪಕ್ ತಂದೆ ಬ್ಲಡ್ ಕೊಟ್ಟಿದ್ದಾನೆ ರೀ ಅವನು, ಅದಕ್ಕೆ ರಕ್ತ ಕೊಟ್ಟಿದ್ದಾನೆ ಅವನು. ಅದೇ ರೀತಿ ಯಾರು ನಮ್ಮ ಪ್ರವೀಣ್ ನೆಟ್ಟಾರನು ಕೂಡ ಎಷ್ಟೋ ಜನ ಮುಸ್ಲಿಮರಿಗೆ ಹೆಲ್ಪ್ ಮಾಡಿದ್ದಾರೆ, ಭಾವೈಕ್ಯತೆಯಿಂದ ಬದುಕಿದ್ದಾನೆ ಅವನು. ಯಾರು ಅದ್ರ ಬಗ್ಗೆ ಹಿಂದೆ ಏನು ಸ್ಟಡಿ ಮಾಡೋದೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ದಯವಿಟ್ಟು ನಾನು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಸುಮ್ಮನೆ ಪ್ರವೋಕ್ ಮಾಡಬೇಡಿ. ಇದು soujanya ಹೋರಾಟ ನಿಲ್ಲಿಸೋದಕ್ಕೆ ನಡೆದಂತ ಷಡ್ಯಂತ್ರ. 100 ಸಾರಿ ಹೇಳಿದೇವಿ, ಹಿಂದೆನೂ ಕೂಡ ಹೇಳಿದೇವಿ, ಎಲ್ಲ ಭಾಷಣದಲ್ಲಿ ಹೇಳಿದೇವಿ, ಮಾತಿನಲ್ಲಿ ಹೇಳಿದೇವಿ, ಡಿಬೇಟಲ್ಲಿ ಹೇಳಿದೇವಿ. ಯಾರು ನಮ್ಮ ಮಾತು ತಲೆಯಲ್ಲೇ ಹಚ್ಕೊಳ್ಳೋದಿಲ್ಲ. ತಗೊಳ್ರಿ ಅವ್ರ ಮೇಲೆ ಆಕ್ಷನ್. ಆಮೇಲೆ ಈ ಕೋಮುವಾದ ನಿಲ್ತದೆ, ಬಡ್ಡಿ ದಂಧೆ, ಇಡೀ ರಾಜ್ಯ ಶಾಂತಿ ಆಗಬೇಕು ಅಂತ ಹೇಳಿದ್ರೆ ಈ ಕುಟುಂಬದ ಮೇಲೆ ನೀವು ಕ್ರಮ ಕೈಗೊಳ್ಳಲೇಬೇಕು. ಸರ್ಕಾರನ ಯಾವುದೇ ರಾಜಕಾರಣಿ ನಡೆಸ್ತಾ ಇಲ್ಲ, ಪೊಲಿಟಿಕಲ್ ಪಾರ್ಟಿ ನಡೆಸ್ತಾ ಇಲ್ಲ, ಪೊಲಿಟಿಕಲ್ ಪಾರ್ಟಿ ನಡೆಸ್ತಾ ಇಲ್ಲ ಈ ರಾಜ್ಯದಲ್ಲಿ. ಈ ಧರ್ಮೋದ್ಯಮಿಯ ಕುಟುಂಬ ನಡೆಸ್ತಾ ಇದೆ. ದೇವರನ್ನ ಮುಂದಿಟ್ಟು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಅವ್ರು ನಡೆಸ್ತಾ ಇದ್ದಾರೆ. ಅದನ್ನು ನಿಲ್ಲಿಸಿ ಮೊದಲು. ಒಂದು ವೇಳೆ ಏನಾದರೂ maheshshettythimarody ಅವ್ರಿಗೆ ಬಲವಂತವಾಗಿ ಗಡಿಪಾರು ಮಾಡಿ ಅವರ ಜೀವಕ್ಕೆ ಅವರ ಕುಟುಂಬಕ್ಕೆ ಏನಾದರೂ ಅಪಾಯ ಆದರೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ನೇರ ಕಾರಣ ಆಗುತ್ತೆ, ಅವಾಗ ದಂಗೆ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀನಿ ನಾನು, ಅವರ ಜೀವಕ್ಕೆ ಅವರ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಇಡೀ ರಾಜ್ಯ ಎದ್ದು ಬರ್ತದೆ ತಿಳ್ಕೊಳ್ಳಿ ನೀವು. ಇಡೀ ರಾಜ್ಯ ಎದ್ದು ನಿಂತ್ಕೊಳ್ತದೆ, ಅವಾಗಿನ ದಂಗೆನೇ ಬೇರೆ ಆಗುತ್ತೆ. maheshshettythimarody ಅವ್ರ ಮೇಲೆ ಏನಾದರೂ ಮಾತಾಡಬೇಕಾದ್ರೆ ಎಚ್ಚರಿಕೆ ಇಟ್ಕೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾದ್ರೆ 100 ಸಾರಿ ವಿಚಾರ ಮಾಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. ಜಸ್ಟಿಸ್ ಫಾರ್ soujanya. ನಮಸ್ತೆ.